ಅಲ್ಲ, ಮನಸ್ಥಿತಿ ಸಮಸ್ಯೆ ಎಂಥ ಸಿಚುವೇಶನ್ ಬಂದರೂ ಅವ್ರಿಗೆ ಬರಲ್ಲ.
ಹಿಂದೆ
because ಈ ಮೂವತ್ತೈದು ವರ್ಷದಲ್ಲಿ ನನಗೆ ಬುದ್ಧಿ ಬಂದಾಗಲಿಲ್ಲ ಅಂದರೆ ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷಕ್ಕೆ ನನಗೆ ಕರೆಕ್ಟಾಗಿ ಮೆಚ್ಯೂರಿಟಿ ಅನ್ನೋದು, ಮೈಂಡ್ ಮೆಚ್ಯೂರಿಟಿ ಅನ್ನೋದು ಬಂದಿದ್ದು. ಅದು ಬಂದಾಗಲಿಂದ ನಾನು ಇವತ್ತಿನವರೆಗೂ ನಮ್ಮ ಮನೆಯಲ್ಲೂ ಕೂಡ ನಾನು ಯಾವುದೇ ಸಮಸ್ಯೆಯಲ್ಲಿದ್ದರೂ ಇವತ್ತಿನವರೆಗೂ ಯಾವತ್ತೂ ಹೇಳ್ಕೊಂಡಿಲ್ಲ ನಾನು. ನಾನು ಈ ಥರ ಪ್ರಾಬ್ಲಮ್ನಲ್ಲಿದ್ದೀನಿ, ಸಮಸ್ಯೆಯಲ್ಲಿದ್ದೀನಿ. ಇನ್ಫ್ಯಾಕ್ಟ್ ಇವರು ನನ್ನ ಫ್ಯಾಮಿಲಿ ಅಲ್ವಾ, ಸೊ ನಾನು ಯಾಕೆ ಅವ್ರ ಹತ್ರ ಹೇಳ್ಕೊಳ್ಳಿ? ಕಷ್ಟ ಬಂದಾಗ ಹೇಳ್ಕೊಳ್ಳೋ ವ್ಯಕ್ತಿ ನಾನಲ್ವೇ ಅಲ್ಲ. ಆ್ಯಂಡ್ ಅದಕ್ಕೆ ಹೇಳಿದೆ, ಮನಸ್ಥಿತಿಯಲ್ಲಿ ಅವ್ರಿಗೆ ಸಮಸ್ಯೆ ಬರಲ್ಲ. That is I'm guarantee.
See, ಯಾವ ಮಟ್ಟಕ್ಕೆ ಭರವಸೆ ಕೊಡ್ತಾ ಇದ್ದಾರೆ ರಶ್ಮಿ. ನಿಮ್ಮ ಫ್ರೆಂಡ್ಸ್ ಎಲ್ಲ ಏನಂದ್ರು ಮನೋಜ್ ಬಗ್ಗೆ?
ಒಳ್ಳೆ ಜೋಡಿ ಅಂದರು.
ಅದೊಂದು ಕುತೂಹಲ ಇರುತ್ತಲ್ಲ, ಓ ನಮ್ಮ ಫ್ರೆಂಡ್ ಮದುವೆ ಆಗ್ತಿರೋದು ಅವನ್ನ,
ಚೆನ್ನಾಗಿದೆ ಪೇರು, ಒಳ್ಳೇದಾಗ್ಲಿ, ಕಂಗ್ರ್ಯಾಚುಲೇಷನ್.
ಎಂಗೇಜ್ಮೆಂಟಲ್ಲಿ ತುಂಬಾ ಜನ ಕೇಳಿರ್ತಾರೆ ನಮ್ಮನ್ನ ಯಾಕೆ ಕರೆದಿಲ್ಲ ಅಂತ ಕೇಳಿರ್ತಾರಲ್ವಾ ಏನು ಉತ್ತರ ಕೊಟ್ರಿ?
ಆಬ್ವಿಯಸ್ಲಿ ತುಂಬ ಜನ ಕೇಳಿ ಲೈಕ್ ಮದುವೆಗೆ ಇನ್ವೈಟ್ ಮಾಡ್ತಿದ್ವಲ್ಲ ಸೊ.